ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Local Kannadiga. ಸ್ನೇಹಿತರೆ, ನಾವು ಇವತ್ತು degree ಹಾಸ್ಟೆಲ್ ಬಾಯ್ಸ್ ಹಾಸ್ಟೆಲಿಗೆ ಹೋಗೋಣ ಬನ್ನಿ. Boys Hostel ಎಲ್ಲ ಒಳಗಡೆ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು Boys Hostel road. So ಇಲ್ಲಿಂದ ಲೆಫ್ಟ್ ಕಟ್ ಹೊಡೆದ್ರೆ ಸ್ವಲ್ಪ ದೂರದಲ್ಲೇ Boys Hostel ಇದೆ. ಆ್ಯಕ್ಚುಲಿ ನಾನು ಇದೇ ಹಾಸ್ಟೆಲ್ಲೇ ಇದ್ದು degree ಮುಗಿಸಿರೋದು. ತುಂಬ ಸ್ಪೇಸಿಯಸ್ ಆಗಿದೆ ಒಳಗಡೆ. ಇಲ್ಲೆಲ್ಲ ಅವಾಗೆಲ್ಲ ಮನೆಗಳೇ ಇರಲಿಲ್ಲ ಆ್ಯಕ್ಚುಲಿ. ಇದೆಲ್ಲ ಫುಲ್ಲು ಅವಾಗೆಲ್ಲ ಖಾಲಿ ಖಾಲಿ ಇತ್ತು. ನಾವೆಲ್ಲ ಹಾಸ್ಟ್ಲಿಗೆ ಬರಬೇಕಂದ್ರೆ ಅವಾಗ ಕತ್ಲಲ್ಲಿ ಬರಬೇಕಂದ್ರೆಲ್ಲ ಹೆದರೋರು. ಅವಾಗೆಲ್ಲ ನೈಟಾಗಿ ಬರ್ ಬರ್ತಾನೆ ಇರಲಿಲ್ಲ ಆ್ಯಕ್ಚುಲಿ ನಾವು. ಸೊ ಇವಾಗ ನೋಡಿ, ಎಲ್ಲ ಸುತ್ತಲೂ ಮನೆಗಳಾಗಿದ್ದಾವೆ. ನೋಡಿ, ಹಾಸ್ಟೆಲ್ ಆವರಣ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನರಿ ಆಗಿದೆ. ಆ್ಯಕ್ಚುಲಿ ಬಿಸಿಲು ಜಾಸ್ತಿ ಇವಾಗ, ಆದರೂ ನೋಡಿ ಇಲ್ಲೆಲ್ಲ ಫುಲ್ ಗ್ರೀನ್ ಆಗಿದೆ. ನೀಟಾಗೆಲ್ಲ ಗಿಡ ಮರ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ಸ್ಪೇಸಿಯಸ್ ಆಗಿದೆ ನೋಡಿ ಹೊರಗಡೆ. ನೋಡಿ ಇಲ್ಲಿ ಕಾರ್ಯ ನೋಡಿ ಇಲ್ಲಿ ಏನಾದರೂ ಕಾರ್ಯಕ್ರಮಗಳಿದ್ದಾಗ ಕಾರ್ಯಕ್ರಮ ಮಾಡೋಕ್ಕೆ ಸ್ಟೇಜ್ ಇದೆ. ನಾವು ಸೆಂಡಪ್ ಪಾರ್ಟಿ ಅವು ಇವು ಮಾಡ್ತಿರ್ತೀವಲ್ಲ, ಆವಾಗೆಲ್ಲ ಕಾರ್ಯಕ್ರಮ ಮಾಡೋಕ್ಕೆ ಸ್ಟೇಜು ಮತ್ತು ಜಾಗ ನೋಡಿ ಹೊರಗಡೆ. ನಾವು ಆ್ಯಕ್ಚುಲಿ ಆವಾಗ ನಮ್ಮ ಬ್ಯಾಚ್ ಇದ್ದಾಗ ಇಲ್ಲಿ ಕ್ರಿಕೆಟ್ ಆಡ್ತಾಯಿದ್ವಿ. ಇಲ್ಲಿ ಇಲ್ಲೆಲ್ಲ ಅವಾಗ ಇಲ್ಲೆಲ್ಲ ಹಿಂಗೆ ಕೂರೋಕ್ಕೆಲ್ಲ ಇರಲಿಲ್ಲ. ಸೊ ನೋಡಿ, ಇದು ಈ ಹೊಸ ಬಿಲ್ಡಿಂಗು ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಈ ಗಾರ್ಡನ್ ಥರ ಮಾಡಿದಾರಲ್ಲ, ಪಾರ್ಕ್ ಥರ, ಅದು ಇರಲಿಲ್ಲ. ಸೊ ಅವಾಗ ಒಂದೇ ಬಿಲ್ಡಿಂಗ್ ಇತ್ತು, ಮುಂದೆ ಫುಲ್ ಖಾಲಿ ಖಾಲಿ ಜಾಗ ಇತ್ತಲ್ಲ, ಎಲ್ಲ ಇತ್ತು. ಆಟ ಆಡೋಕ್ಕೆಲ್ಲ ಫುಲ್ ಸ್ಪೇಷಿಯಸ್ ಆಗಿತ್ತು. ಇವಾಗಲೂ ಆ್ಯಕ್ಚುಲಿ ಇದೆ, ಆಟ ಆಡೋಕ್ಕೆ ಜಾಗ ಎಲ್ಲ ಇದೆ. ಆಮೇಲೆ ಪಕ್ಕದಲ್ಲೂ ಜಾಗ ಇದೆ. ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಎಲ್ಲ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗಿ ನೋಡೋಣ. ನೋಡಿ, ಇದು ಒಳಗಡೆಯಿಂದ Boys Hostel ಒಳ ನೋಟ ನೋಡಿ. ಆ್ಯಕ್ಚುಲಿ ಇಲ್ಲಿ ಒಳಗಡೆ ಎಲ್ಲ ಸ್ವಲ್ಪ ಪಾರ್ಕ್ ಥರ ಎಲ್ಲ ಗಿಡ ಮರ ಎಲ್ಲ ಹಾಕ್ಕೊಂಡಿದ್ದಾರೆ. ಇಲ್ಲಿಂದ ರೂಮ್ಸ್ಗಳು ಸ್ಟಾರ್ಟ್ ಆಗ್ತವೆ ನೋಡಿ. ಇಲ್ಲೆಲ್ಲ ಕೆಳಗಡೆನೂ ರೂಮ್ ಇದೆ, ಮೇಲ್ಗಡೆನೂ ರೂಮ್ ಇದೆ. ಆವಾಗೆಲ್ಲ ಮೇಲ್ಗಡೆ ರೂಮೇ ಇರಲಿಲ್ಲ, ಅಂದರೆ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಇತ್ತು. ಒಂದು ರೂಮೇನ ಎರಡು ರೂಮ್ ಇತ್ತು ಅಷ್ಟೇ ಮೇಲೆ. ಇವಾಗ ಫುಲ್ ಎಲ್ಲ ಕಂಪ್ಲೀಟ್ ಆಗಿದೆ ಇದು. ಆ್ಯಕ್ಚುಲಿ ಇದು ಹಳೆ ಫಸ್ಟ್ ಬಿಲ್ಡಿಂಗ್ ಅಂದ್ರೇ ಇದೆ. ಆಮೇಲೆ ಇದ್ರ ಪಕ್ಕ ಮತ್ತೊಂದು ಬಿಲ್ಡಿಂಗ್ ಮಾಡಿದ್ದಾರೆ ಇವಾಗ, ಅಲ್ಲೂ ರೂಮ್ಗಳು ಮಾಡಿದ್ದಾರೆ. ಇಲ್ಲಿ ರೂಮೆಲ್ಲ ಶಾರ್ಟೇಜ್ ಆಗಿ ಪಕ್ಕದ ಬಿಲ್ಡಿಂಗಲ್ಲೂ ರೂಮ್ ಮಾಡಿದ್ದಾರೆ. ನೋಡಿ, ಇದು ಹಳೆ ಬಿಲ್ಡಿಂಗ್ ಮೇಲೆಯಿಂದ ನೋಟ ನೋಡಿ. ಇದು ಇಲ್ಲಿ ಮೇಲ್ಗಡೆ ಎಲ್ಲ ರೂಮ್ಗಳು ಮಾಡಿದ್ದಾರೆ ನೋಡಿ. ಇಲ್ಲಿ ಸಖತ್ ಬಿಸಿಲಿದೆ ಇವತ್ತು. ನೋಡಿ ಅಲ್ಲಿ ಒಳಗಡೆ ಎಲ್ಲ ಎಷ್ಟು ನೆರಳಿದೆ ಆದ್ರೂ. ಬನ್ನಿ ಇಲ್ಲಿ ಕೆಳಗಡೆ ಕೆಳಗಡೆ ಹೋಗೋಣ ಬನ್ನಿ. ಈಗ ಮೇಲೇನೋ ರೂಮ್ಗಳು ಫುಲ್ಲಾಗಿ, ಕೆಳಗಡೆನೂ ರೂಮ್ಗಳು ಫುಲ್ಲಾಗಿ, ಪಕ್ಕದಲ್ಲಿ ಮತ್ತೊಂದು ಬಿಲ್ಡಿಂಗ್ ಎಲ್ಲ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಆಲ್ರೆಡಿ ಅದನ್ನು ರನ್ನಿಂಗಲ್ಲಿದೆ ಅದು ಬಿಲ್ಡಿಂಗ್. ಅಲ್ಲೂ ಯಾರು ಆ ಬಿಲ್ಡಿಂಗಲ್ಲೂ ರೂಮಲ್ಲಿ ಇದ್ದಾರೆ ಹುಡುಗರು. ಒಂದೊಂದು ರೂಮಲ್ಲಿ ಮೂರು ನಾಲ್ಕು ಜನ ಇರ್ತಾರೆ ಆರಾಮಾಗಿ. ಇವಾಗೆಲ್ಲ ಕಾಟು ಬೆಡ್ಡು ಎಲ್ಲ ವ್ಯವಸ್ಥೆ ಇದೆ ನೋಡಿ. ಹೊರಗಡೆ ಎಷ್ಟು ಸ್ಪೇಸಿಯಸ್ ಆಗಿದೆ ಹೊರಗಡೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಜಾಗ. ಇದು ಪಾರ್ಕ್ ಥರ ಮಾಡಿದ್ದಾರೆ ನೋಡಿ ಇಲ್ಲಿ.
ಇದು ಕೂಡ ಒಂದು ಹೊಸ ಬಿಲ್ಡಿಂಗ್. ಇದು ಲೈಬ್ರರಿ ಮತ್ತು ಕಂಪ್ಯೂಟರ್ ರೂಮ್ ಎಲ್ಲ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ ಒಳಗಡೆ ಆಮೇಲೆ. ನೋಡಿ, ಇದು ಇದು ಕೂಡ ಹೊಸ ಬಿಲ್ಡಿಂಗ್. ಇದು ರೂಮ್ಗಳಾಗಿದ್ದಾವೆ ನೋಡಿ, ಮತ್ತೆ ಹೊಸ ರೂಮ್ಗಳು ಮಾಡಿದ್ದಾರೆ ಈ ಬಿಲ್ಡಿಂಗು ಮತ್ತು ಈ ಬಿಲ್ಡಿಂಗ್, ಎರಡು ಬಿಲ್ಡಿಂಗು ಹೊಸ ಬಿಲ್ಡಿಂಗೆ. ಆವಾಗ ಇರಲಿಲ್ಲ ಆ್ಯಕ್ಚುಲಿ. ನಮ್ಮದು ಎರಡು ಸಾವಿರದ ಹದಿಮೂ ಹನ್ನೆರಡು ಹದಿಮೂರನೇ ಬ್ಯಾಚು. ಸೊ ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇಲ್ಲಿ ಲೆಫ್ಟಿಗೆ ಸ್ಟಾರ್ಟಿಂಗೆ ಲೈಬ್ರರಿ ಬರುತ್ತೆ. ನೋಡಿ, ಇಲ್ಲಿ ಸ್ಟೂಡೆಂಟ್ಸಿಗೆ ಓದ್ಕೊಳ್ಳೋಕೆ ಎಷ್ಟು ಅನುಕೂಲವಾಗಿದೆ, ಎಷ್ಟು ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಪ್ರಾಜೆಕ್ಟರ್ ಇದೆ ನೋಡಿ ಮೇಲೆ, ಪ್ರಾಜೆಕ್ಟರ್ ಬೇಕಾದ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಅಲ್ಲಿ ಕಬಾರ್ಡ್ಗಳಲ್ಲೆಲ್ಲ ಬುಕ್ಸ್ಗಳಿದ್ದಾವೆ. ಅಲ್ಲಿದೆ ಕಾಣ್ತಿದೆಲ್ಲ ಕಬಾರ್ಡಲ್ಲೆಲ್ಲ ಬುಕ್ಸ್ ಇದೆ. ಓದ್ಕೊಳ್ಳೋಕೆ ಏನಾದ್ರು ಡಿಸ್ಟರ್ಬೆನ್ಸ್ ಆದರೆ ಅಲ್ಲಿ ಬಂದು ಓದ್ಕೋಬೋದು ಹುಡುಗರು, ರೂಮಲ್ಲಿ ಏನಾದ್ರು ಡಿಸ್ಟರ್ಬೆನ್ಸ್ ಆದರೆ. ಆಮೇಲೆ ಇದು ಅದಕ್ಕಿಂತ ಮೇಲೆ ಫ್ಲೋರಲ್ಲಿ ನೋಡಿ, ಇದು ಕಂಪ್ಯೂಟರ್ ಕೊಠಡಿ ಅಂತ ಇದೆ ನೋಡಿ. ಇಲ್ಲಿ ಕಂಪ್ಯೂಟ್ರ್ ಎಲ್ಲ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಆ್ಯಕ್ಚುಲಿ ಇಲ್ಲಿ ಕಂಪ್ಯೂಟರ್ ಕ್ಲಾಸ್ ಎಲ್ಲ ನಡೀತಾ ಇರುತ್ತೆ. ಜೊತೆಗೆ ಹುಡುಗರು ಕೂಡ ಕಂಪ್ಯೂಟರ್ನ ಯೂಸ್ ಮಾಡ್ಕೋಬೋದು, ಕಲಿಬೋದು. ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಇಂಟರ್ನೆಟ್ ವ್ಯವಸ್ಥೆ ಎಲ್ಲ ಇದೆ. ಬನ್ನಿ ಈಗ ಊಟದ ಹಾಲಿಗೆ ಹೋಗೋಣ ಬನ್ನಿ. ಅಡುಗೆ ರೂಮ್ ಮತ್ತು ಊಟದ ಹಾಲೆಲ್ಲ ಇಲ್ಲೇ ಇದೆ. ಭೋಜನ ಕೊಠಡಿ ನೋಡಿ, ಇಲ್ಲೆಲ್ಲ ಕೂತ್ಕೊಂಡು ಊಟ ಮಾಡೋಕ್ಕೆಲ್ಲ ಎಷ್ಟು ಚೆನ್ನಾಗಿ ವ್ಯವಸ್ಥೆಗಳು ಮಾಡಿದ್ದಾರೆ.
ಆಂಟಿ ಬರ್ಚಾಗ ಊಟ ಮಾಡ್ತಿದ್ದೀರಾ ಆಂಟಿ?
ಇವತ್ತು ಗೌರ್ಮೆಂಟ್ Boys Hostel ಹೇಗಿದೆ ಅಂತೆಲ್ಲ ನೋಡಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಫ್ರೆಂಡ್ಸ್.